Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೂರ್ಣದೊಳಗೆನೆ ಕರೆಕ್ಟಾಗಿ ಬಿದ್ದಿದೆ. ಎಣ್ಣೆ ಸ್ನಾನ ಆಯ್ತಾ? ಹಾಂ, ನೀರು ಬೇಕಾ? ನೀರು ಕುಡಿತೀಯಾ? ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ಒಂದು ಮಿನಿ ವ್ಲಾಗ್ ಆದ್ರೂ ಮಾಡಿ ವಿಶ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಯಾಕೋ ಹೆಲ್ತೇ ಸರಿ ಇಲ್ಲ, ಹಾಗಾಗಿ ಅದನ್ನು ಮಾಡೋದಕ್ಕಾಗಲಿಲ್ಲ. ಬೆಳಗ್ಗೆನೇ ಹಬ್ಬ ಎಲ್ಲ ಆಯಿತು, ಮಧ್ಯಾಹ್ನ ಅಷ್ಟರಲ್ಲಿ ಎಲ್ಲ ಆಯಿತು. ನನ್ನ ಹಸ್ಬೆಂಡ್ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಎಡೆ ತೊಗೊಂಡೋಗಿ ಎಲ್ಲದೂ ಕೂಡ ಆಯಿತು, ನೈವೇದ್ಯಕ್ಕೆ ತೊಗೊಂಡೋಗಿದ್ರು. ಹಾಗೆ ನಮ್ಮ ಕಡೆ ಹೇಗೆ ಅಂತಂದರೆ ಯಾವುದೇ ಹಬ್ಬ ಆದ್ರೂ ಅಷ್ಟೇ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, ಹಬ್ಬ ಮಾಡಿ, ದೇವಸ್ಥಾನಕ್ಕೆ ತಗೊಂಡೋಗಿ ನೈವೇದ್ಯ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ತಾರೆ. ನಾ ಎಲ್ಲ ಹಬ್ಬದಲ್ಲೂ ಅದೇ ರೀತಿ ಆಗಿರುತ್ತೆ. ಈ ಹಬ್ಬಕ್ಕೆ ಇನ್ನೇನು ಒಬ್ಬಟ್ಟೆ ಮಾಡೋದು, ಹಬ್ಬ ಎಲ್ಲ ಆಯಿತು. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಕೆಲಸನೇ ಆಯಿತು, ಎರಡು ಗಂಟೆಗೆಲ್ಲ ಮುಗೀತು. ಒಂದು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಮಲಗದೆ, ಆದರೆ ನಿದ್ದೆ ಮಾಡೋದಕ್ಕೆ ನನ್ನ ಮಕ್ಕಳು ಬಿಟ್ಟಿಲ್ಲ, ಫುಲ್ ಆಟ ಆಡ್ತಾಯಿದ್ರು, ಕಿರ್ಚಾಡ್ತಾಯಿದ್ರು. ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವ್ಲಾಗನ್ನು ಇನ್ನು ಮತ್ತೆ ಮಾಡಲಿಲ್ವಲ್ಲ, ಯುಗಾದಿ ಹಬ್ಬದ ದಿನ ವ್ಲಾಗ್ ಮಾಡಿಲ್ಲ ಅಂದರೆ ಸರಿ ಹೋಗೋದಿಲ್ಲ ಅಂತ ಮತ್ತೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ, ತೊಗೊಂಡು ಬಂದು ಎಲ್ಲ ಡ್ರೈ ಆಗಿತ್ತು, ತೊಗೊಂಡು ಬಂದು ಹಾಕಿದ್ದೀನಿ. ಅದನ್ನು ಫೋಲ್ಡ್ ಮಾಡಿ ಎತ್ತಿಡಬೇಕು. ಸಿಕ್ಕಾಪಟ್ಟೆ ಹಲ್ಲು ನೋವು ಬರ್ತಾ ಇದೆ, ಅದು ಹೇಗೆ ಅಂತ ಏನಕ್ಕೆ ಅಂತ ಗೊತ್ತಿಲ್ಲ. ನನಗೆ ಮುಂಚೆಯಿಂದನೂ ಇತ್ತು, ಆದರೆ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಹಾಸ್ಪಿಟಲ್ಗೆ ಹೋಗಿ ಬಂದರೆ ಸರಿ ಹೋಗೋದು, ಯಾಕೋ ಗೊತ್ತಿಲ್ಲ ಈಗ ಸರಿ ಹೋಗ್ತಾ ಇಲ್ಲ. ಫುಲ್ಲು ತಲೆಯೆಲ್ಲ ಹರಳೆಣ್ಣೆ ಆಗ್ಬಿಟ್ಟಿದೆ. ಇವತ್ತು ಹರಳೆಣ್ಣೆ ಹಚ್ಕೊಂಡಿದ್ವಿ, ಹಬ್ಬದ ವಿಶೇಷನೇ ಅದಲ್ವ. ಹಾಗೆ ಈ ಭಾಗ ಫುಲ್ಲು ಹಲ್ಲು ನೋವು ಬರ್ತಾಯಿದೆ. ಅದು ಹೇಗೆ ಅಂದರೆ ಇಷ್ಟು ಮಾತ್ರ ಅಲ್ಲ, ಇಲ್ಲಿಂದ ಹಿಡಿದು ಇಲ್ಲಿ ತಲೆವರೆಗೂ ಫುಲ್ಲು ಒಂಥರ ಕಿತ್ತಂಗಾಗುತ್ತೆ, ಅಷ್ಟು ನೋವು ಬರ್ತಾ ಇದೆ. ಟ್ಯಾಬ್ಲೆಟ್ಸ್ ತೊಗೊಂಡಾಗ ಸ್ವಲ್ಪ ಕಡಿಮೆ ಆಗುತ್ತೆ, ಅದನ್ನು ಫುಲ್ ಎಲ್ಲ ವಾಶ್ ಮಾಡಿಸ್ಬೇಕು, ಮತ್ತು ಅದನ್ನು ತೋರ್ಸೋಕ್ಕೆ ಹೋಗಬೇಕು. ಒಂದು ಸಲ ತೋರಿಸ್ಕೊಂಡು ಬಂದ್ರೂ ಅದು ಕಡಿಮೆ ಆಗಿಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಈಗ ಸ್ವಲ್ಪ ಕಡಿಮೆ ಆಗಿದೆ. ನೋವು ಬಂತು ಅಂದರೆ ಈ ಭಾಗ ಪೂರ್ತಿ ಊದ್ಕೊಳ್ಳುತ್ತೆ, ಫುಲ್ಲು ಅಂದರೆ ಏನು ಕೆಲಸ ಮಾಡೋದಕ್ಕೇ ಆಗೋದಿಲ್ಲ, ಅಷ್ಟು ಪೇಯ್ನ್ ಬರುತ್ತೆ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಟ್ಯಾಬ್ಲೆಟ್ಸ್ ತೊಗೊಂಡಾಗ ಕಡಿಮೆ ಆಗಿರುತ್ತೆ, ಮತ್ತೆ ಬರುತ್ತೆ. ಚೆನ್ನಾಗಿದ್ದಾಗ ಕೆಲಸ ಮಾಡೋದು, ಮತ್ತೆ ಅಲ್ಲೋ ಬಂತು ಅಂದರೆ ಸುಮ್ಮನೆ ಆಗೋದು. ಹಾಸ್ಪಿಟಲ್ಗೆ ಹೋಗಬೇಕು, ಅದನ್ನು ಫುಲ್ಲು ಅದೇನಾಗಿದೆ ವಾಶ್ ಮಾಡಿಸೋದು, ಕ್ಲೀನ್ ಕ್ಲೀನ್ ಮಾಡಿಸ್ತಾರೆ. ಅದೇನು ಅಂತ ನೋಡಬೇಕು ಹೋದ್ಮೇಲೆ ಏನು ಹೇಳ್ತಾರೆ ಅಂದರೆ ನಂಗೆ ಸಿಕ್ಕಾಪಟ್ಟೆ ಭಯ. ಅಂದರೆ ಇವಾಗ ಕಾಲೇನಾದ್ರೂ ಕುಯ್ಕೊಂಡಿರ್ತೀವಿ, ಕೈ ಕುಯ್ಕೊಂಡಿರ್ತೀವಿ, ಅಥವಾ ಕೈಗೆ ಕಾಲಿಗೆ ಏನಾದರೂ ಏಟಾಗಿರುತ್ತೆ ಅಂದರೆ ಅದೊಂಥರ ಅಷ್ಟೇನು ಭಯ ಅಂತ ಅನಿಸೋದಿಲ್ಲ. ಕಣ್ಣು ಕಿವಿ ಬಾಯಿ ಇದನ್ನು ಟ್ರೀಟ್ಮೆಂಟ್ ಕೊಡಿಸ್ಕೊಳ್ಳೋದಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಭಯ. ಅವತ್ತು ಹಾಸ್ಪಿಟಲ್ಗೆ ಹೋದಾಗ ಇಂಜೆಕ್ಷನ್ ಕೊಡಬೇಕು ಅಂತ ಸೂಜಿ ತಗೊಂಡ್ರು, ಟೆಸ್ಟ್ ಮಾಡೋಕ್ಕೆಲ್ಲ ತೆಗಿತಾ ಇದ್ರಲ್ಲ, ಆವಾಗಲೇ ತುಂಬ ಭಯ ಅಂತ ಅನ್ನಿಸ್ತಾ ಇತ್ತು. ಅದೇ ಅದು ಹೇಗೆ ಮಾಡಿಸ್ಕೊಳ್ತೀನೋ ಗೊತ್ತಿಲ್ಲ, ಅದು ಅದ್ರದ್ದು ಕೂಡ ಅರ್ಧ ಭಯ ಇದೆ ಹೇಗಾಗುತ್ತೋ ಅಂತ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಆ ಮಧ್ಯಾಹ್ನದಿಂದ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಊಟ ಮಾಡಿಟ್ಟಿದ್ದು ಪಾತ್ರೆ ಹಾಗೇ ಇತ್ತು, ನನ್ನ ಮಗಳು ತೊಗೊಂಡೋಗಿದ್ದಾಳೆ ತೊಳಿತೀನಿ ಅಂತ. ಆಚೆ ಏನು ಮಾಡ್ತಾ ಇದ್ದಾರೆ ಹೋಗಿ ನೋಡಬೇಕು ಈಗ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೆಯಲ್ಲಿ ಹಬ್ಬ ಹೇಗಾಯ್ತು ಕಮೆಂಟಲ್ಲಿ ಕಮೆಂಟ್ ಮಾಡಿ.
ಹಾಗೆ ಇದು ನಿನ್ನೆ ಸಂಜೆದು ತೋಟಕ್ಕೆ ಹೋಗಿದ್ವಿ ಎಲ್ಲರೂ ಕೂಡ, ಸ್ವಲ್ಪ ಕೆಲಸ ಆಯಿತು ಅಂತ. ಅದೇನೋ ಪೈಪ್ ಹಸ್ಕೊಂಡು ನಮ್ಮ ತೋಟದ್ದೇ ನೀರು ಎಷ್ಟು ವೇಸ್ಟ್ ಆಗಿತ್ತು, ಒಂದು ಎರಡು ಅವರ್ ನೀರು ಹೋಗಿದೆ ಅಂತಲೇ ಹೇಳ್ಬೋದು. ಬಾವಿ ಎಲ್ಲ ಸ್ಟಾರ್ಟ್ ಮಾಡಿ ಪೈಪ್ ಹಾಕಿ ಬಂದಿದ್ದಾರೆ. ಅದು ಪೈಪ್ ಕಿತ್ಕೊಂಡು ಎಲ್ಲ ಆಚೆನೇ ಹೋಗ್ಬಿಟ್ಟಿದೆ. ತೋಟದೊಳಗೆ ಹೋದರೆ ಆ ತೋಟನಾದ್ರೂ ಕುಡ್ಕೊಂಡಿರೋದು, ಆದರೆ ಸುಮ್ಮನೆ ವೇಸ್ಟಾಗಿ ರೋಡಲ್ಲೆಲ್ಲ ಹೋಗ್ತಾಯಿತ್ತು. ನೋಡಿದ ತಕ್ಷಣ ಆಗ ಅನಿಸ್ತು, ಪೈಪೆಲ್ಲ ಕಿತ್ಕೊಂಡು ಮಣ್ಣೆಲ್ಲ ಬೆಡ್ ಹೊಡ್ಸಿದ್ರಲ್ಲ ಶುಂಠಿ ಹಾಕೋದಕ್ಕೆ ಅಂತ, ಆ ಮಣ್ಣೆಲ್ಲ ಕೊಚ್ಕೊಂಡೆಲ್ಲ ಹೋಗ್ಬಿಟ್ಟಿದೆ, ಸ್ವಲ್ಪ ಸೈಡಲ್ಲೆಲ್ಲ ಹೋಗ್ಬಿಟ್ಟಿದೆ. ನೋಡಿ ಇಲ್ಲಿ ನೀರು ನಿಂತಿದೆ ಅಂತ, ಅದರಲ್ಲಿ ಯಾವ ರೀತಿ ಆಗ ಆಟ ಆಡ್ತಾ ಇದ್ದಾರೆ ಅಂತ. ಕಾಲು ಇಟ್ಟಿದ್ದಾಳೆ ಲಡ್ಡು, ಆದರೆ ತೆಗಿಯೋದಕ್ಕೇ ಬರ್ತಾ ಇಲ್ಲ. ಫುಲ್ಲು ಮಣ್ಣೊಳಗೆ ಹೋಗ್ಬಿಟ್ಟಿದೆ ಚಪ್ಪಲಿ, ಅದು ತೆಗಿಯೋದಕ್ಕೆ ಬರ್ತಾ ಇರಲಿಲ್ಲ. ಚಂದ ನೀರು ಹೊಡಿತಾ ಇತ್ತು ತೋಟಕ್ಕೆ, ಜಟ್ಟಲ್ಲಿ ನೀರು ಹಾರೋದು ಎಷ್ಟು ಚಂದ ಕಾಣಿಸ್ತಾ ಇತ್ತು. ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ, ಅಷ್ಟರಲ್ಲಿ ಕರೆಂಟೇ ಹೋಯಿತು. ಹಾಗೆ ನಮ್ಮ ಮರದಲ್ಲಿ ಎಷ್ಟು ಚೆನ್ನಾಗಿ ಮಾವಿನ ಹಣ್ಣು ಬಿಟ್ಟಿದೆ ನೋಡಿ, ಕೆಳ ಕೆಳಗೇನೆ ಇದೆ, ಲಡ್ಡುನೇ ಬೇಕಾದರೆ ಕಿತ್ಕೊಳ್ಬಹುದು, ಅಷ್ಟು ಕೆಳಗೆ ಆ ಮಾವಿನ ಕಾಯಿಗಳನ್ನು ಬಿಟ್ಟಿದೆ. ಅದು ಹಣ್ಣು ಬಲಿಯೋವರೆಗೂ ಎಷ್ಟು ಉದುರೋಗುತ್ತೋ ಇರುತ್ತೋ ಗೊತ್ತಿಲ್ಲ. ನೋಡಿ ಈಗ ಮಾತ್ರ ಜಾಸ್ತಿ ಇದೆ, ಅಂದರೆ ಮಳೆಗಾಳಿ ಬಂದಾಗ ಅಥವಾ ಕೆಲವು ಕಾರಣಗಳಿಂದ ಸ್ವಲ್ಪ ಉದುರೋಗುತ್ತೆ, ಎಲ್ಲದೂ ಕೂಡ ಇರೋದಿಲ್ಲ. ಆದರೆ ಇವಾಗ ಚೆನ್ನಾಗಿ ಬಿಟ್ಟಿದೆ, ನೆಲದಲ್ಲೇ ಸಿಗುತ್ತೆ, ಅಷ್ಟು ಕೆಳಗೇನೆ ಬಿಟ್ಟಿದೆ. ನನಗಂತೂ ಮಾವಿನ ಹಣ್ಣು ಅಂದ್ರೂ ತುಂಬ ಇಷ್ಟ. ಮಾವಿನಕಾಯಿನ ಉಪ್ಪಿನಕಾಯಿ ಆಗಿರ್ಬೋದು, ಮಾವಿನಕಾಯಿನ ಚಿತ್ರಾನ್ನ ಆಗಿರ್ಬೋದು, ಮಾವಿನಕಾಯಿನ ಜ್ಯೂಸ್ ಆಗಿರ್ಬೋದು, ಎಲ್ಲದೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗೆ ನಿನ್ನೆ ಸಂಜೆ ದಿನಸಿ ತರಿಸಿದ್ದೆ ಹಬ್ಬಕ್ಕೆ ಅಂತ. ಸ್ವಲ್ಪ ಅದು ಕ್ಲೀನಿಂಗ್ ಇತ್ತು, ಬಾಕ್ಸ್ ಎಲ್ಲ ವಾಶ್ ಮಾಡಿ ಹಾಕಬೇಕಿತ್ತು. ಆದರೆ ನಿನ್ನೆ ಸಂಜೆ ಅಲ್ಲೋ ಮತ್ತೆ ಶುರುವಾಗಿತ್ತು. ಹೇಗಂತ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಪರವಾಗಿಲ್ಲ, ಸ್ವಲ್ಪ ಕೆಲಸ ಮಾಡಿಕೊಂಡು ಆ್ಯಕ್ಟಿವ್ ಆಗಿರ್ತೀನಿ. ಸಂಜೆ ಆಯಿತು ಅಂತಂದರೆ ಪೇಯ್ನ್ ಜಾಸ್ತಿ ಆಗುತ್ತೆ, ಅವಾಗೇನು ಕೆಲಸ ಮಾಡಬೇಕು ಅಂತಲೇ ಅನಿಸೋದಿಲ್ಲ. ಅನಿಸೋದಿಲ್ಲ ಅನ್ನೋದಕ್ಕಿಂತ ಸಿಕ್ಕಾಪಟ್ಟೆ ಪೇಯ್ನ್ ಇರುತ್ತೆ, ಕೆಲಸ ಮಾಡೋದಕ್ಕೆ ಆಗೋದೇ ಇಲ್ಲ. ನೆನ್ನೆ ಇಷ್ಟೆಲ್ಲ ಕೆಲಸ ಮುಗಿಸಿದ್ರೆ ಇವತ್ತು ಹಬ್ಬ ಬೇಗನೆ ಆಗಿರೋದು. ನೆನ್ನೆ ಯಾವುದೇ ಕೆಲಸ ಮಾಡಲಿಲ್ಲ, ಸಂಜೆ ಪಾತ್ರೆ ಕೂಡ ತೊಳೆಯೋದಕ್ಕಾಗಲಿಲ್ಲ, ನೈಟ್ ಊಟ ಮಾಡಿರೋ ಪಾತ್ರೆ ಕೂಡ ಹಾಗೇ ಬಿಟ್ಟಿದೆ. ಹಾಗಾಗಿ ಮನೆ ಯಾವುದನ್ನು ಕ್ಲೀನ್ ಮಾಡಿರಲಿಲ್ಲ, ದೇವ್ರ ಮನೆ ತೊಳೆದಿರಲಿಲ್ಲ, ಎಲ್ಲ ಕೆಲಸನೂ ಒಂದೇ ದಿನ ಇವತ್ತೇ ಮಾಡೋದಕ್ಕೋಗಿ ಹಬ್ಬ ಮಾಡೋದು ಮಧ್ಯಾಹ್ನ ಆಯಿತು. ನಾನು ಅಂದ್ಕೊಂಡೆ ಬೆಳಗ್ಗೆನೇ ಮಾಡೋಣ, ಸಂಜೆವರೆಗೂ ಟೈಮ್ ಸಿಗುತ್ತೆ, ರೆಸ್ಟ್ ಮಾಡಬಹುದು ಅಂತ ಅಂದ್ಕೊಂಡೆ. ಯಾಕೆಂದರೆ ನೈಟ್ ಅಷ್ಟು ಪೇಯ್ನ್ ಇತ್ತು, ಆದರೆ ನೈಟ್ ಯಾವುದೇ ಕೆಲಸ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆಯಿಂದನೇ ಬೇಗ ಎದ್ದು ಕೆಲಸ ಎಲ್ಲ ಶುರು ಮಾಡ್ಕೊಂಡಿದ್ದೀನಿ. ಹಾಲು ಕರೆದು ಎಲ್ಲ ಆಯಿತು. ಇವಾಗ ಹಸ್ಕುಳಿಗೆ ಬೂಸ ಇಟ್ಟು ಬಂದು ನೀರು ಬಿಟ್ಟಿದ್ರು, ನೀರು ಇಟ್ಕೊಂಡು ಇವಾಗ ಬಾಕ್ಸ್ಗಳಿಗೆಲ್ಲ ಸ್ವಲ್ಪ ದಿನಸಿ ತುಂಬೋದಿತ್ತು, ತುಂಬಿದ್ದಾಯಿತು. ಉಳಿದಿರುವಂತಹ ದಿನಸಿ ಅಂದರೆ ಒಂದೊಂದು ಕೆ ಜಿ ತರಿಸಿದ್ರೆ ಅದರಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಇಡ್ಸಿರುತ್ತೆ, ಇನ್ನೊಂದು ಕಾಲು ಕೆ ಜಿ ಉಳ್ಕೊಂಡಿರುತ್ತಲ್ಲ, ಅದನ್ನು ಮತ್ತೆ ಬೇರೆ ಬಾಕ್ಸಿಗೆ ಹಾಕೋದಕ್ಕೆ ಹೋಗೋದಿಲ್ಲ. ಅದನ್ನು ಹಾಗೇ ಕಟ್ಟಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿರ್ತೀನಿ, ಅದು ಖಾಲಿ ಆದಮೇಲೆ ಅದನ್ನು ಯೂಸ್ ಮಾಡ್ಕೊಳ್ತೀನಿ.
ಜಾಸ್ತಿ ಬಾಕ್ಸ್ಗಳಾದರೆ ಏನು ಅಂತ ಅಂದರೆ, ಸ್ಟೀಲ್ ಬಾಕ್ಸ್ ಇದ್ದರೆ ಯಾವುದ್ರಲ್ಲಿ ಏನಿಟ್ಟಿರ್ತೀವಿ ಅಂತಲೇ ಮರ್ತೋಗಿರುತ್ತೆ. ಏನಾದರೂ ಬಂದು ಬೇಕು ಅಂತ ಅಂದರೆ ಮತ್ತೆ ಹುಡುಕ್ಬೇಕು, ಅಂದರೆ ಯಾವ ಜಾಗದಲ್ಲಿ ಏನಿದೆ ಅಂತ ನಾವು ಫಿಕ್ಸ್ ಆಗೋವರೆಗೂ. ಇವಾಗ ಮನೆ ಕ್ಲೀನ್ ಮಾಡಿರ್ತೀವಿ ಅಂದರೆ ಬಾಕ್ಸ್ ಏನಾದರೂ ಆ ಕಡೆ ಈ ಕಡೆ ಆಯಿತು ಅಂತ ಅಂದರೆ ಮತ್ತೆ ಇಡೀ ಮನೆ ಹುಡುಕ್ಬೇಕಾಗತ್ತೆ, ಅಂದರೆ ಇಡೀ ಕಿಚನೆಲ್ಲ ಸರ್ಚ್ ಮಾಡಬೇಕಾಗುತ್ತೆ ಯಾವ ಐಟಮ್ಸ್ ಎಲ್ಲಿಟ್ಟಿರ್ತೀವಿ ಅಂತ. ಮೇಯ್ನಾಗಿ ಏನು ಬೇಕೋ ಅದನ್ನು ಅಲ್ಲೇ ಇಟ್ಕೊಂಡಿರ್ತೀವಿ. ಸ್ಟೀಲ್ ಬಾಕ್ಸಲ್ಲಿರೋದು ಅಷ್ಟು ಕಾಣಿಸೋದಿಲ್ಲ, ಅದನ್ನು ಜಾಸ್ತಿ ಏನು ಯೂಸ್ ಮಾಡೋದಿಲ್ಲ. ತಿಂಡಿ ಮಾಡದೆ ಹಬ್ಬ ಮಾಡೋದಕ್ಕೋದ್ರೆ ಮಧ್ಯಾಹ್ನ ಆಗಿಬಿಡುತ್ತೆ, ಅಲ್ಲಿವರೆಗೂ ಉಪವಾಸ ಇರೋದಕ್ಕಾಗೋದಿಲ್ಲ. ನಾನು ಡೈರೆಕ್ಟ್ ಹಬ್ಬನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಅವಲಕ್ಕಿ ನಾನು ನೆನೆಸಿಟ್ಟಿದ್ದೀನಿ, ಅವಲಕ್ಕಿ ಉಪ್ಪಿಟ್ಟು ಮಾಡೋದಕ್ಕಿಂತ ನನಗೇನು ಅಷ್ಟೊಂದೇನು ಇಷ್ಟ ಆಗೋದಿಲ್ಲ. ಅದು ಹೇಗನ್ಸುತ್ತೆ ಅಂದರೆ ನೈಟ್ ಉಳಿದಿರುವಂತಹ ಅನ್ನಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ ಟೇಸ್ಟು. ನನಗೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ. ಆದರೆ ನನ್ನ ಹಸ್ಬೆಂಡ್ಗೆ ನಿತ್ಯಗೆ ತುಂಬಾ ಇಷ್ಟ ಆಗುತ್ತೆ ಅವಲಕ್ಕಿ ಉಪ್ಪಿಟ್ಟು. ಅದಕ್ಕೆ ಸ್ವಲ್ಪ ಕಾಯಿ ತುರಿ ಎಲ್ಲ ಜಾಸ್ತಿ ಹಾಕಿ, ಈರುಳ್ಳಿ, ಕಡಲೆಬೀಜ, ಕಡಲೆಬೇಳೆ ಎಲ್ಲ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅವರಿಗೋಸ್ಕರನಾದ್ರೂ ನಾನು ಮಾಡೋದು ತುಂಬಾ ರೇರು. ನೀವು ಕೂಡ ನೋಡಿರ್ತೀರ, ತಿಂಗ್ಳಿಗೆ ಒಂದು ಸಲನೂ ಮಾಡೋದಿಲ್ಲ ಅಂತ ಅನಿಸುತ್ತೆ. ಆದರೆ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಟೈಮ್ ಇಲ್ಲ ಅಂತಂದಾಗ ಬೇರೆ ತಿಂಡಿಗಳೆಲ್ಲ ಮಾಡೋದಕ್ಕೆ ಮತ್ತೆ ರಿಪೀಟ್ ಅಂತ ಅನಿಸುತ್ತೆ ಅಂತ ಅಂದಾಗ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡ್ತೀನಿ. ಇದಾದರೆ ಬೇಗನೆ ಆಗಿಬಿಡುತ್ತಲ್ಲ ಅಂತ ಈ ಕಡೆ ಅವಲಕ್ಕಿಯನ್ನು ನೆನೆಸಿಟ್ಟು ಈ ಕಡೆ ಒಗ್ಗರಣೆ ಮಾಡಿಕೊಂಡ್ರೆ ತಿಂಡಿ ರೆಡಿ ಆಗುತ್ತೆ. ಗೌರಿ ಬಂದು ಕೂಗ್ತಾ ಇದ್ದಾಳೆ, ಅವರಮ್ಮ ಇನ್ನೂ ಬಂದಿಲ್ಲ ಅಂತ. ಬೇಳೆ ಎಲ್ಲ ಬೇಯಿಸಿ ಅದಕ್ಕೆ ರಸ ತೆಗೆದು ಸಕ್ಕರೆ ಮತ್ತು ಏಲಕ್ಕಿ, ಕಾಯಿ ತುರಿ ಎಲ್ಲ ಹಾಕಿ ಕುದಿಸಿ ಎತ್ತಿಟ್ಟಿದ್ದೀನಿ. ಕರೆಂಟ್ ಇಲ್ಲ, ಕರೆಂಟ್ ಇದ್ದಿದ್ದರೆ ಬೇಗನೆ ಆಗಿಬಿಡೋದು. ನಾನೆಲ್ಲ ಕೆಲಸ ಮುಗಿಸಿ ಬರೋ ಅಷ್ಟರಲ್ಲಿ ಕರೆಂಟ್ ಹೋಗಿತ್ತು. ಕರೆಂಟನ್ನೇ ಕಾಯ್ತಾ ಇದ್ದೀನಿ ರುಬ್ಬೋದಕ್ಕೆ ಅಂತ. ಈ ಕಡೆ ಬೋಂಡ ಮಾಡೋದಕ್ಕೆ ಈರುಳ್ಳಿ ಮತ್ತು ಆಲೂಗೆಡ್ಡೆ, ಬಾಳೆಕಾಯಿ ಇಷ್ಟನ್ನು ಕೂಡ ಪೀಸ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೆ. ಆಲೂಗೆಡ್ಡೆ ಮತ್ತು ಬಾಳೆಕಾಯನ್ನು ಅಷ್ಟರಲ್ಲಿ ಕರೆಂಟ್ ಬರೋ ಅಷ್ಟರಲ್ಲಿ ಬೋಂಡನಾದ್ರೂ ರೆಡಿ ಮಾಡೋಣ ಅಂತ ಬೋಂಡದ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಎಣ್ಣೆ ಈ ಕಡೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಕರೆಂಟ್ ಬಂತು. ಒಬ್ಬಟ್ಟಿನ ಸಾಂಬಾರು, ಹೂರ್ಣದ ಸಾಂಬಾರು ಏನಂತ ಕರಿತೀರಾ ನೀವು? ಎಲ್ಲ ಮಸಾಲೆ ರುಬ್ಬಿ ಎಲ್ಲ ರೆಡಿ ಮಾಡಿಕೊಂಡೆ. ಕರೆಂಟ್ ಬಂದ ತಕ್ಷಣ ಒಗ್ಗರಣೆ ಮಾಡಿ ಹೂರ್ಣದ ರಸ ಹಾಕಿ ಮಸಾಲೆ ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಕೂಡ ರೆಡಿ ಆಗುತ್ತೆ. ಈ ಕಡೆ ಬೋಂಡ ಬಿಟ್ಟಿದ್ದೀನಿ, ಈರುಳ್ಳಿ ಬೋಂಡ, ಆಲೂಗಡ್ಡೆ ಬೋಂಡ, ಹಾಗೆ ಬಾಳೆಕಾಯಿನ ಬೋಂಡ. ಮಕ್ಕಳಿಗೆ ಇದು ಮೂರು ಇಷ್ಟ ಆಗುತ್ತೆ. ಮೆಣಸಿನ್ಕಾಯಿನ ಬೋಂಡ ಆದರೆ ಅದ್ರಲ್ಲಿ ಖಾರ ಇರುತ್ತೆ ಅಂತ ತಿನ್ನೋದಿಲ್ಲ. ಹೂರ್ಣದ್ದು ಎಲ್ಲ ರುಬ್ಕೊಂಡು ರೆಡಿ ಮಾಡಿಕೊಂಡೆ. ಒಬ್ಬಟ್ಟು ತೋಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಇವಾಗ ಪೂಜೆ ಮಾಡ್ತಾ ಇದ್ದಾರೆ, ಅವ್ರು ದೇವಸ್ಥಾನಕ್ಕೆ ತೊಗೊಂಡು ಹೋಗ್ತಾರೆ ನೈವೇದ್ಯಕ್ಕೆಲ್ಲ. ರೆಸಿಪಿ ಯಾವುದೂ ಏನು ಶೇರ್ ಮಾಡಲಿಲ್ಲ, ಯಾಕೆಂತಂದರೆ ತುಂಬ ಸಲ ಇದನ್ನೇ ತೋರಿಸಿದ್ದೀನಿ ಯಾವ ರೀತಿಯಾಗಿ ನಾವು ಮಾಡ್ತೀವಿ ಅಂತ. ಹಾಗಾಗಿ ಮತ್ತೆ ರೆಸಿಪಿ ಯಾವುದನ್ನು ಕೂಡ ಶೇರ್ ಮಾಡಲಿಲ್ಲ. ಕಡಲೆಬೇಳೆ ಹೂರ್ಣ ಮಾಡಿದೆ, ಹಾಗೆ ಕಡಲೆಬೇಳೆ ಕೋಸಂಬರಿ ಕೋಸಂಬರಿ ವೀಡಿಯೋ ಮಾಡೋದಕ್ಕೆ ಮರ್ತಿದ್ದೆ. ಊಟ ಎಲ್ಲ ಆದಮೇಲೆ ಸಣ್ಣ ಬೌಲಿಗೆ ಸ್ವಲ್ಪ ಇತ್ತು ಅಂತ ಬಗ್ಸಿದ್ನಲ್ಲ, ಅವಾಗ ನೆನಪಾಯಿತು, ಹಾಗಾಗಿ ಅದನ್ನೇ ತೋರಿಸ್ತಾ ಇದ್ದೀನಿ. ಒಗ್ಗರಣೆ ಕಡಲೆಬೇಳೆ ಕೋಸಂಬರಿ ಮಾಡಿದ್ದೆ. ಒಬ್ಬಟ್ಟೆಲ್ಲ ರೆಡಿ ಆಯಿತು. ಅದನ್ನೆಲ್ಲ ಊಟ ಎಲ್ಲ ಆದಮೇಲೆ ಉಳಿದಿರುವಂತಹ ಒಬ್ಬಟ್ಟನ್ನು ಒಂದು ಪಾತ್ರೆಗೆ ಹಾಕಿ ಎತ್ತಿಡ್ತಾ ಇದ್ದೀನಿ.
ಇವತ್ತು ಪೂಜೆ ನನ್ನ ಹಸ್ಬೆಂಡ್ ಮಾಡಿದರು, ನನಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ಪೂಜೆ ಮಾಡಲಿಲ್ಲ. ನೋಡಿದರೆ
ರಾಯರಿಗೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಿರೋದನ್ನು ನೈವೇದ್ಯಕ್ಕೆ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹೂರ್ಣ ಮಾತ್ರ ಇಟ್ಟಿದ್ವಿ. ಕರೆಕ್ಟಾಗಿ ಪ್ರಸಾದ ಹೂವಿನ ಹೂವು ಹೂರ್ಣದೊಳಗೇನೆ ಕರೆಕ್ಟಾಗಿ ಬಿದ್ದಿದೆ.
ಅಮ್ಮ ಕನ್ನ ಕನ್ನಡಿ ತೋರ್ಸು.
ಏನಮ್ಮ ಕನ್ನಡಿ ಎಲ್ಲ ಎಣ್ಣೆ ಹಚ್ಕೊಂಡು ಒಂದೊಂದು ಗಂಟೆ ಬಿಟ್ಕೊಂಡು ಸ್ನಾನ ಮಾಡಿರೋದು.
ಹ್ಮ್
ಹಾಗಾಗಿ ಫುಲ್ ಲಡ್ಡು ಇವತ್ತು ಡಲ್ಲ ಕಾಣಿಸ್ತಾ ಇದ್ದಾಳೆ, ಎಣ್ಣೆ ಎಣ್ಣೆ ಥರ ಕಾಣಿಸ್ತಾ ಇದ್ದಾಳೆ ಅಲ್ವಾ ಲಡ್ಡು? ಬಂಗಾರಿ ಬಂಗಾರಿ ಎಣ್ಣೆ ಸ್ನಾನ ಆಯಿತಾ? ಹಾಂ ಆಯಿತಾ?
ಆಯ್ತು
ಇದು ಸ್ಟ್ಯಾಂಡ್ ಇಲ್ಲಿಗೆ ಇಟ್ವಿ, ಚೆನ್ನಾಗಿ ಕಾಣಿಸ್ಬೋದು. ಅದೊಂದು ಸ್ವಲ್ಪ ರೂಮಲ್ಲಿ ಸ್ಪೇಸ್ ಸಿಗುತ್ತೆ, ಇಲ್ಲಿ ಸರಿ ಹೋಗುತ್ತೆ ಅಂತ ಇಲ್ಲಿಗೆ ಇಟ್ಟರೆ ಚೇರ್ ಹಾಕ್ಕೊಂಡು ಕುತ್ಕೊಂಡ್ಲು ಅಂತಂದರೆ ಅಕ್ಕ ತಂಗಿ ಇಬ್ಬರೂ ಅಷ್ಟೇ ಒಂದು ಗಂಟೆನಾದ್ರೂ ಕುತ್ಕೊಳ್ತಾರೆ. ಮೇಕಪ್ ರಾಣಿ,
ಒಂದು ಗಂಟೆ ಯಾಕೆ ಎರಡು ಗಂಟೆ ಕುತ್ಕೊಂತೀವಿ.
ಮೇಕಪ್ ರಾಣಿ. ಹ್ಞೂ
ಏ ಕ್ಲಿಪ್ಪು ಕಳ್ಳಿ ನನ್ನದು, ನಂದೇನು ತಗೊಂತಿದ್ಯಾ?
ಏನಿದು ಬಂಗಾರಿ? ಇವತ್ತು ಹಬ್ಬ ಆಯಿತಾ?
ಆಯ್ತು.
ಏನಹಬ್ಬ?
ಏನಪ್ಪ ಅಂದ್ರೆ ಒಬ್ಬಿಟ್ಟು
ಹಾಂ, ಇವತ್ತು ಯುಗಾದಿ.
ಗೆದ್ದಿ
ಯುಗಾದಿ ನಮ್ಮ ಕಡೆ ಹೇಗೆ ಅಂತಂದರೆ ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟನೆ ಮಾಡೋದು. ನಿಮ್ಮ ಕಡೆ ಏನು ಮಾಡ್ತಾರೆ ಲಡ್ಡು?
ನಮ್ಮ ಕಡೆ
ಒಬ್ಬ
ಹಾಂ,
ಒಬ್ಬ ಒಬ್ಬಿಟ್ಟು ಮಾಡ್ತಾರೆ.
ನಾವು ಒಬ್ಬಟ್ಟು ಮಾಡ್ತೀವಿ, ನೀವೇನು ಮಾಡ್ತೀರಾ?
ನಮ್ಮ ಕಡೆ ಒಬ್ಬಿಟ್ಟು.
ನೀವು ಬೇವು ಬೆಲ್ಲ ಮಾಡಲ್ವಾ? ಹೋಯ್ತು ಹೋಯ್ತು, ಒದೆ ಬಿಡ್ತೀನಿ ಈಗ. ಎಲ್ಲ ಒಂದೊಂದು ರೌಂಡು ನಿದ್ದೆ ಮಾಡಿ ಎದೊಳ್ತಾ ಇರೋದು ಈಗ.
ಹ್ಮ್ ಹ್ಮ್ ಹ್ಮ್
ಇದು ಹೊಸ ಕ್ಲಿಪ್ಪು ಅಂತಂದರೆ ಅದು ಮುರಿದಾಕೋವರೆಗೂ ಸಮಾಧಾನ ಇಲ್ಲ. ತಲೆಗೂ ಅದೇ ಹಾಕ್ಕೊಳ್ಳೋದು, ತುರುಕು ಕೊಟ್ಕೊಳ್ಳೋದಕ್ಕೂ ಅದೇ ಹಾಕ್ಕೊಳ್ಳೋದು. ಒಟ್ಟಿಗೆ ಅದು ಹಾಳಾಗಬೇಕು, ಅಲ್ಲಿವರೆಗೂ ಬಿಡಲ್ಲ ಅದನ್ನು.
ಹೌದು, ಬಿಡಲ್ಲ.
ಏನಮ್ಮ ಅಮ್ಮನ್ನೆಲ್ಲ ಬಿಟ್ಟು ಬಂದಿದೀಯಾ? ನೀರು ಬೇಕಾ? ನೀರು ಕುಡಿತೀಯಾ?
ಕುಡ್ದು ಕಣಮ್ಮ.
ಕುಡಿದ್ಲಾ? ಮತ್ತೆ ಕೇಳ್ತಾ ಇದ್ದಾಳೆ, ಇನ್ನೂ ಬೇಕಾ ಅವಳಿಗೆ?
ಈ ಬಕೆಟ್ ಕುಡ್ದು
ಅವಳಿಗೆ ಇನ್ನೂ ಬೇಕಾಯ್ತಾ ನೋಡಿ, ಕುಡಿತಾ ಇದ್ದಾಳೆ. ಎಲ್ಲರನ್ನೂ ಬಿಟ್ಟು ಓಡ್ ಬಂದಿದ್ದಾಳೆ. ಹೋಗಿ ಲಡ್ಡು ನಾಯಿ.
ನಮ್ಮ ಎದುರ್ಕೊಂಡು ಇಲ್ಲಿ
ಲಡ್ಡುಗಂತೂ ಚಿಕ್ಕೋದ್ರಿಂದ ನೋಡಿದಾಳೆ, ದನ ಕರು ಎಲ್ಲದನ್ನೂ ನೋಡಿದಾಳೆ. ಆದರೂ ಕೂಡ ಸಿಕ್ಕಾಪಟ್ಟೆ ಭಯ ಲಡ್ಡುಗೆ.
ಎದುರ್ಕೊಂಡು ಇಲ್ಲಿ ಬಂತು ಇದ್ದಾಳೆ.
ಗೌರಿ ಹೋಗಿ ಹೋಗಿ, ಏಯ್ ಏಯ್ ಗಿಡ ತಿಂದ್ರೆ ಒದೆ ಬಿಡ್ತೀನಿ ಬಿಡ. ಯಾಕೆ ಗಿಡ ತಿನ್ನೋದು? ಮೇವು ಕಡಿಮೆ ಆಯ್ತಾ ನಿಂಗೆ? ಏಯ್ ನೋಡು, ಗಿಡ ಮುಟ್ತಿದ್ದಾಳೆ.
ಹಿಂಗೆ ಹಿಂಗೆ
ಹೆಂಗೆ ತಿಂತಾಳೆ? ಹಂಗೆ ತಿಂತಾಳ?
ಅಂತಿದ್ದಲ್ಲ.
ಹಾಂ, ಪಾತ್ರೆ ತಗೊಂಡು ಬಂದು ಕಾಲು ಗಂಟೆ ಆಯಿತು, ಇನ್ನೂ ಬೆಳಗ್ಗೆ ಇಲ್ಲ.
ಹಾಂ
ಕೊಡೆ.
ನೋಡಿ ಇಲ್ಲಿ ಗಿಡ ಮುಗಿಸ್ತಾಳೆ. ಏಯ್ ಬಿಡು, ಪೂಜೆಗೆ ಹೋಗ್ಬೇಡ್ವಾ?
ಇಲ್ಲೂ ಏ, ಇಲ್ಲೂ ಏ,
ಬಿಡು ಮನೆ. ಅವಳಿಗೆ ನೀರು ಕುಡಿಯಂಗೆ ಆಯಿತು ಅಂತಂದರೆ ಒಬ್ಬಳೇ ಬಂದುಬಿಡ್ತಾಳೆ.
ಇಲ್ಲೂ ಏಂದಿತ್ತು.
ಇವರಿಬ್ಬರು ಒಂದು ಗಂಟೆ ಆಗುತ್ತೆ, ಅದಕ್ಕೆ ನಾನು ಇವ್ರಿಗೇನು ಹೇಳೋದೇ ಇಲ್ಲ. ಇವತ್ತು ಹುಷಾರಿಲ್ಲದೆ ಮಲಗಿದ್ದೆ ಅಂತ ಪಾತ್ರೆ ತೊಗೊಂಡು ಬಂದಿದ್ದಾರೆ, ಊಟ ಮಾಡಿರೋ ಪಾತ್ರೆ. ಏಯ್ ನಡಿ, ಸಾಕು ನಡಿ, ಸಾಕು. ನೀನು ಗಿಡನೆಲ್ಲ ಖಾಲಿ ಮಾಡ್ತೀಯ, ಪೂಜೆಗೆ ಹೋಗ್ಬೇಡ್ವಾ?
ಮಾಡ್ತೀನಿ.
ಪೂಜೆಗೆ ಹೋಗ್ಬೇಡ್ವಾ ಗೌರಿ?
ಮಾಡ್ತೀನಿ.
ಗೌರಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.